ಹಾಸನದಲ್ಲಿ ವಿಶೇಷವಾಗಿ ಹೇಮಾವತಿ ನಗರದ ಈ ಸ್ಥಾನದಲ್ಲಿ ನಾಗನ ಸಾನ್ನಿಧ್ಯ ಹೆಚ್ಚಿನಲ್ಲಿ ಕಂಡುಬಂದು ಆ ಸುಬ್ರಹ್ಮಣ್ಯನು ಸ್ವಯಂ ಇದ್ದಾನೆ ಅಂತ ಹೇಳಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದು 25 ವರ್ಷಗಳ ನಿರಂತರವಾಗಿ ನಡೆದಿದೆ. ಬೆಳಗಿನಿಂದ 7 ಗಂಟೆಯಿಂದ ಹಿಡಿದು ರಾತ್ರಿ 10ವರೆಗೂ ಸಹ ನಿರಂತರವಾಗಿ ಭಕ್ತಾದಿಗಳು ಬಂದು ಸೇವೆಯನ್ನು ಸಲ್ಲಿಸಿ ಹಾಗೆ ಅನ್ನ ಪ್ರಸಾದವನ್ನು ಇಲ್ಲಿ ವಿಶೇಷವಾಗಿ ಕೊಡ್ತಾರೆ. ನಿರಂತರವಾಗಿ ಪ್ರಸಾದ ವಿತರಣೆ ಇದೆ. ಎಲ್ಲ ಭಕ್ತಾದಿಗಳು ಸಹ ಸುಬ್ರಹ್ಮಣ್ಯನ ಈ ಸಾನ್ನಿಧ್ಯಕ್ಕೆ ಬಂದು ಹೆಚ್ಚಿನಲ್ಲಿ ಪೂಜೆಯನ್ನು ಕೊಟ್ಟು ಧರ್ಮ, ಅರ್ಥ, ಕಾಮ, ಮೋಕ್ಷ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯನ್ನು ನಿರಂತರವಾಗಿ ಪಡಿತಾ ಇರಲಿ ಅಂತ ಹೇಳಿ ನಾನು ಮನವಿ ಮಾಡಿಕೊಳ್ತೇನೆ, ಬೇಡಿಕೊಳ್ತೇನೆ. ಎಲ್ಲ ಸಮಸ್ತ ಸನ್ಮಂಗಳಾನಿ ಭವಂತು.
ಶ್ರೀ ಗುರುಭ್ಯೋ ನಮಃ. ಇಲ್ಲಿಯ ಪವಾಡ ಏನಂದರೆ, ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಭಕ್ತರು ಬಂದು ಆಯಾ ಕಾಲದಲ್ಲಿ ಪರಿಹಾರವನ್ನು ಕೇಳಿದಾಗ ಆ ಸುಬ್ರಹ್ಮಣ್ಯ ದೇವರು ಆಗಾಗ ಆಗಿಂದಾಗ್ಗೆ ಎಲ್ಲ ಕಾರ್ಯಗಳನ್ನು ನೆರವೇರಿಸಿಕೊಡ್ತಾನೆ.
ಮಹಾಷಷ್ಠಿ ಅಂದರೆ ನಮಗೆ ನೆನಪಿಗೆ ಬರೋದು ಮನೆ ಮನೆಗೆ ತರಕಾರಿಗಳನ್ನು ಹಂಚೋದು. ಆ ದಿನ ನೆಲದಲ್ಲಿ ನಾವು ಪ್ರಸಾದವನ್ನು ತಿನ್ನೋದು. ಮೂರನೆಯದಾಗಿ ಭಗವಂತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಏಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ? ಪ್ರತಿ ದೇವರಿಗೂ ತಮ್ಮದೇ ಆದ ಒಂದು ಕಾರ್ಯ ಮತ್ತು ಸಿದ್ಧಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಹೇಳೋದಾದರೆ ಬ್ರಹ್ಮನಿಗೆ ಸೃಷ್ಟಿ, ವಿಷ್ಣುವಿಗೆ ಪಾಲನೆ, ಈಶ್ವರನಿಗೆ ಲಯ, ಅದೇ ರೀತಿ ನಮ್ಮ ಈ ಸುಬ್ರಹ್ಮಣ್ಯನಿಗೆ ಮನುಷ್ಯನ ದೈನಂದಿನ ಸಮಸ್ಯೆಗಳು ಅಂದರೆ ಮದುವೆ ಆಗದೇ ಇರುವಂಥದ್ದು, ಮದುವೆ ಆದರೂ ಮಕ್ಕಳು ಇಲ್ಲದೆ ಇರುವಂಥದ್ದು, ಮಕ್ಕಳಾದರೂ ಸಹ ಅಂಗವಿಕಲ ಮಕ್ಕಳು ಹುಟ್ಟೋದು, ಚರ್ಮವ್ಯಾಧಿ ಬರುವುದು ಸರ್ಪದೋಷದಿಂದ ಅಂತ ಪುರಾಣಗಳು ಬಹಳ ಉಲ್ಲೇಖ ಮಾಡಿದೆ. ಆ ನಿಟ್ಟಿನಲ್ಲಿ ಪರಮಾತ್ಮ ಶ್ರೀ ಸುಬ್ರಹ್ಮಣ್ಯನನ್ನು ಮನಸಾರೆ ಮಹಾಷಷ್ಠಿ ಎಂದು ಉಪವಾಸವಿದ್ದು ಆ ದಿನವೆಲ್ಲ ನಾವು ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ ನಾವು ಮನಸ್ಸಿನಲ್ಲಿ ನಾಮಸ್ಮರಣೆ ಮಾಡಿಕೊಂಡು ಕಡಾಖಂಡಿತವಾಗಿ ದೇವಸ್ಥಾನಕ್ಕೆ ಬಂದು ಭಗವಂತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡಿದರೆ ನಮ್ಮ ಎಷ್ಟೋ ಜನ್ಮಗಳ ಪ್ರಾರಬ್ಧಗಳು ಸಹ ನಷ್ಟ ಆಗುತ್ತದೆ. ಈ ಮಹಾಷಷ್ಠಿ ರಜತ ಮಹೋತ್ಸವವಾಗಿದೆ ಮತ್ತು ದೇಗುಲ ಸ್ಥಾಪನೆಯಾಗಿಯೂ ಸಹ 25 ವರ್ಷ ಆಗಿದೆ. ಇದು ಹಾಸನ ತಮಿಳು ಸಂಘದ ವತಿಯಿಂದ ಒಂದು ದೇಗುಲವನ್ನು ಸಾರ್ವಜನಿಕ ಭಕ್ತ ಮಹಾಬಂಧುಗಳಿಗೆ ಅವರಿಗೆ ಬೇಕಾದ ಸೌಕರ್ಯವನ್ನೆಲ್ಲ ಒದಗಿಸಿ ನಮ್ಮ ಶಕ್ತಿ ಮೀರಿ ಪ್ರತಿಯೊಂದು ಷಷ್ಠಿಯಲ್ಲೂ ಸಹ ಸುಮಾರು ಪ್ರಥಮವಾಗಿ 500,000ಕ್ಕೆ ಬರ್ತಿದ್ದ ಜನಸಂಖ್ಯೆ ಜನಸಾಗರ ಈಗ 30,000 ಜನಸಾಗರವನ್ನು ಮೀರಿದೆ. ಹಾಗಾಗಿ ಎಲ್ಲ ಭಕ್ತ ಮಹಾಬಂಧುಗಳು ಸಹ ಬಂದು ಪರಮಾತ್ಮ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡಿ ಕೃತಾರ್ಥರಾಗೋಣ ಮತ್ತು ನಾವೆಲ್ಲರೂ ಭಗವಂತನ ಈ ಒಂದು ಸೇವೆಯನ್ನು ಪಕ್ವವಾಗಿ ಮಾಡೋಣ ಅಂತ ಎಲ್ಲ ಸಾರ್ವಜನಿಕ ಮಹಾಬಂಧುಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ.